ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಹಾವು ಮತ್ತು ಇತರ ವಿಷಜಂತುಗಳ ಕಡಿತಕ್ಕೆ ಚಿಕಿತ್ಸೆ ಈ ಕುರಿತು ಕೊಡಗು ಜಿಲ್ಲೆ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಹಾವು ಮತ್ತು ಇತರ ವಿಷ ಜಂತುಗಳ ಕಡಿತ ಮತ್ತು ಅದಕ್ಕೆ ಚಿಕಿತ್ಸೆ ಈ ವಿಚಾರವಾಗಿ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು ಆದಂಥ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು. ನಮಸ್ಕಾರ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು.
ನಮಸ್ಕಾರ.
ಈಗ ಪ್ರಾರಂಭದಲ್ಲಿ ಈ ಹಾವು ಕಡಿತ ಇದೆಯಲ್ಲ, ಇದು ಇಷ್ಟು ಪ್ರಾಮುಖ್ಯತೆ ಪಡೆಯೋದಕ್ಕೆ ಏನು ಕಾರಣ ಅಂತೀರಿ?
ನಾರ್ಮಲಿ ನಮಗೆ ಹಾವು ಅಂದರೆ ಭಯ.
ಅದಕ್ಕೋಸ್ಕರ ಪ್ರತಿ ವರ್ಷ ಸೆಪ್ಟೆಂಬರ್ 19ರಂದು ಅಂತಾರಾಷ್ಟ್ರೀಯ ಹಾವು ಕಡಿತ ಜಾಗೃತಿ ದಿನಾಚರಣೆ ನಾವು ಮಾಡ್ತಾ ಇದ್ದೇವೆ. ಜನರಿಗೆ ಈ ಹಾವು ಕಡಿತದ ಬಗ್ಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಅದರ ಬಗ್ಗೆ ತಿಳುವಳಿಕೆ ನೀಡಲು ನಾವು ಈ ದಿನಾಚರಣೆಯನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ.
ಅಂದರೆ ಸಾಕಷ್ಟು ಜನ ಈ ಹಾವು ಕಡಿತದ ಒಂದು ತೊಂದರೆಗೆ ಒಳಗಾಗ್ತಾರೆ ಅಂತೀರಿ.
ಹೌದು, ಇಲ್ಲಿ ಏನಾಗ್ತದೆ ಹೇಳಿದರೆ, ಇದು ಆ್ಯಕ್ಚುಲಿ ಗ್ರಾಮೀಣ ಜನರಲ್ಲಿ ಕಾಣುವ ಸಮಸ್ಯೆ. ಎಸ್ಪೆಷಲಿ ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿರ್ತಾರೆ, ಗದ್ದೆಯಲ್ಲಿ ಕೆಲಸ ಮಾಡಿರ್ತಾರೆ. ಅವರಿಗೆ ಈ ಕೃಷಿ ಚಟುವಟಿಕೆ ಟೈಮಲ್ಲಿ ಜಾಸ್ತಿ ಹಾವುಗಳ ಕಡಿತ ಆಗುತ್ತೆ. ಅದೇ ರೀತಿ ಅರಣ್ಯ ಪ್ರದೇಶದಲ್ಲಿ, ಬೆಟ್ಟಗುಡ್ಡಗಳಲ್ಲಿ ಕೂಲಿ ಕಾರ್ಮಿಕರಿದ್ದರೆ, ತೋಟದಲ್ಲಿ ಕೆಲಸ ಮಾಡುವವರು, ಕಾಫಿ ತೋಟ ಇರ್ಬೋದು, ಟೀ ಎಸ್ಟೇಟ್ ಇರ್ಬೋದು, ಅಲ್ಲಿ ಕೆಲಸ ಮಾಡುವವರಲ್ಲಿ ಹಾವು ಕಡಿತ ನಾರ್ಮಲಿ ಜಾಸ್ತಿ. ಅದೇ ರೀತಿ ಈಗ ಟ್ರೆಕ್ಕಿಂಗ್ ಎಲ್ಲ ಹೋಗ್ತಾರೆ ಕೆಲವರೆಲ್ಲ, ಅವರು ಪ್ರಿವೆಂಟಿವ್ ಮೆಷರ್ ತಗೊಂಡೇ ಟ್ರೆಕ್ಕಿಂಗ್ ಎಲ್ಲ ಮಾಡಬೇಕಾಗ್ತದೆ. ಯಾಕಂದರೆ ಅವರು ಅರಣ್ಯ ಪ್ರದೇಶದಲ್ಲಿ ಟ್ರೆಕ್ಕಿಂಗ್ ಮಾಡ್ತಾ ಇರ್ತಾರೆ ಬೆಟ್ಟ ಗುಡ್ಡಗಳಲ್ಲಿ. ಮತ್ತೊಂದು ಮಕ್ಕಳು ನಾರ್ಮಲ್ ಯಾವಾಗಲೂ ಸ್ವಲ್ಪ ಕೆಣಕುವ ಅಭ್ಯಾಸ ಜಾಸ್ತಿ ಅವರಿಗೆ. ಸೊ ಮಕ್ಕಳಲ್ಲಿ ಹಾವುಗಳ ಕಡಿತ ಸ್ವಲ್ಪ ಜಾಸ್ತಿ.
ಇವರು ಹೆಚ್ಚು ಹಾವುಗಳ ಕಡಿತಕ್ಕೆ ತುತ್ತಾಗ್ತಾರೆ ಅಂತ ಹೇಳ್ಬೋದು ಅಂತೀರಿ.
ಹೌದು.
ಇನ್ನು ಈ ಹಾವುಗಳ ಗುಣಲಕ್ಷಣಗಳು ಏನು ಅಂತೀರಿ? ಹಾವು ಅಂದ ತಕ್ಷಣ ನಮಗೆ ದುಷ್ಟ ಜಂತು ಅಂತ ಒಂದು ಕಲ್ಪನೆ ಬರುತ್ತೆ. ಅವು ತಾವಾಗೆ ಕಡಿತವೋ ಅಥವಾ ಮನುಷ್ಯರೇನಾದರೂ ಅವುಗಳ ಒಂದು ಸಂಪರ್ಕಕ್ಕೆ ಬಂದಾಗ ಅವು ಕಡಿತವೋ ಹೇಗೆ ಅಂತೀರಿ?
ಹಾವುಗಳ ಬಗ್ಗೆ ತಿಳಿಯುವುದು ಒಂದು ಪ್ಯಾಷನ್ ಇರಬೇಕು ನಮಗೆ. ಹಾವುಗಳು ನೋಡಲಿಕ್ಕೂ ಭಾಳ ಚೆಂದ, ಬಣ್ಣ ಬಣ್ಣದ ಹಾವುಗಳು ಆಕರ್ಷಕವಾಗಿರ್ತವೆ.
ಆಕರ್ಷಕವಾಗಿರ್ತವೆ, ಹೊಳಪಿರುತ್ತೆ.
ಹಾಂ ಹೌದು, ಭಾಳ ಸೌಮ್ಯ ಅವುಗಳು, ತುಂಬ ನಾಚಿಕೆ. ಆದ್ದರಿಂದ ಅವುಗಳು ನಾರ್ಮಲ್ ಇರುವುದು ಕತ್ತಲಿನ ಪ್ರದೇಶದಲ್ಲಿ, ಮರದ ದಿಮ್ಮೆ ಅಡಿಯಲ್ಲಿ ಅಥವಾ ನಮ್ಮ ಕಟ್ಟಿಗೆ ರಾಶಿ ಅಡಿಯಲ್ಲಿ, ಕಸದ ರಾಶಿ ಅಡಿಯಲ್ಲಿ. ಸೊ ಅದರಿಂದ ಅವುಗಳು ಓಪನ್ ಆಗಿ ಇರುವುದು ಭಾಳ ಕಷ್ಟ, ಕತ್ತಲೆಯ ಜಾಗದಲ್ಲಿ ಅಡಗಿಕೊಂಡಿರ್ತವೆ.
ಅಂದರೆ ಮುಖ್ಯವಾಗಿ ಯಾವ ಹೊತ್ತಿನಲ್ಲಿ ಇವು ಚಟುವಟಿಕೆಯಿಂದ ಕೂಡಿರ್ತವೆ ಅಂತೀರಿ?
ಆ್ಯಕ್ಚುಲಿ ಎರಡೇ ಇರೋದು, ಒಂದು ದಿನ ಒಂದು ರಾತ್ರಿ. ನಾರ್ಮಲಿ ನಾಗರ ಹಾವು ಹಗಲಲ್ಲಿ ಕಡಿತ ಜಾಸ್ತಿ, ರಾತ್ರಿ ಮತ್ತು ಮುಸ್ಸಂಜೆಯಲ್ಲಿ ವೈಪರ್ ಅಥವಾ ಮಂಡಲದ ಹಾವುಗಳು ಅಥವಾ ಕ್ರೈಟ್, ಅದನ್ನು ನಾವು ಕಟ್ಟು ಹಾವು ಹೇಳ್ತೇವೆ. ಅವುಗಳು ಕಚ್ಚುದು ಜಾಸ್ತಿ ಸೂರ್ಯಾಸ್ತಮ ಆದಮೇಲೆ, ಮುಸ್ಸಂಜೆ ಅಂತ ಹೇಳ್ತೇವೆ, ಅಥವಾ ರಾತ್ರಿ.
ಓಹ್.
ಅವುಗಳು ಸಂಚರಿಸುವುದು ರಾತ್ರಿಯಲ್ಲಿ. ಸೊ ರಾತ್ರಿ ಕಚ್ಚುವ ಹಾವುಗಳು ಯಾವಾಗಲೂ ಮಂಡಲದ ಹಾವು, ಕಟ್ಟು ಹಾವು, ವೈಪರ್ ಅಂತ ಹೇಳ್ತೇವೆ ನಾವು. ಹಗಲಲ್ಲಿ ನಾರ್ಮಲ್ ನಾಗರ ಹಾವು ಕಚ್ಚುತ್ತದೆ.
ಈಗ ಮುಖ್ಯವಾಗಿ ನಾವು ಸಾಕಷ್ಟು ಬಗೆಯ ಹಾವುಗಳನ್ನು ನೋಡ್ತೇವೆ. ಅದರಲ್ಲಿ ಯಾವ ಹಾವುಗಳು ಹೆಚ್ಚು ವಿಷಪೂರಿತ ಅಂತೀರಿ?
ಜಾಗತಿಕ ಮಟ್ಟದಲ್ಲಿ ನೋಡ್ಲಿಕ್ಕೆ ಹೋದರೆ 3000 ಪ್ರಭೇದದ ಹಾವುಗಳಿವೆ. ಅದರಲ್ಲಿ ಖಾಲಿ 50 ಮಾತ್ರ ವಿಷವುಳ್ಳ ಹಾವುಗಳು. ನಮ್ಮ ಭಾರತ ದೇಶದಲ್ಲಿ, ಅದನ್ನು ಕರ್ನಾಟಕದಲ್ಲಿ ತಗೊಂಡ್ರೆ 85 ಪ್ರಭೇದದ ಹಾವುಗಳಿವೆ. ಅದರಲ್ಲಿ ಖಾಲಿ 7 ಅಥವಾ 8 ಮಾತ್ರ ವಿಷಪೂರಿತ. ಆದ್ದರಿಂದ ಒಂದು ಜನರು ನೆನಪಿಟ್ಕೊಳ್ಬೇಕೇನೆಂದರೆ, ಹಾವುಗಳು ಕಚ್ಚಿದ್ರೆ ಅದು 100% ವಿಷಪೂರಿತ ಅಂತ ಹೇಳಲಿಕ್ಕಾಗೋದಿಲ್ಲ. ಖಾಲಿ 70% ಹಾವುಗಳು ಕಚ್ಚುವುದು ವಿಷವಲ್ಲದ ಹಾವುಗಳು, ಖಾಲಿ 30% ಮಾತ್ರ ವಿಷಪೂರಿತ ಹಾವುಗಳು. ಯಾಕಂದರೆ ನಾನು ಹೇಳಿದ ನಂಬರ್ ಸಹ ಅದಕ್ಕೆ ಟ್ಯಾಲಿ ಆಗ್ತದೆ.
ಮುಖ್ಯವಾಗಿ ಎಲ್ಲಿ ಕಚ್ಚಿದಾಗ ನಮಗೆ ಹೆಚ್ಚು ತೊಂದರೆ ಆಗ್ಬೋದು ಅಂತೀರಿ?
ನಾರ್ಮಲ್ ಏನಾಗ್ತದೆ ಹೇಳಿದರೆ, ನಾಗರಾವು ಹಗಲಲ್ಲಿ ಕಚ್ಚಿದೆ, ನಾವು ಅದನ್ನು ಕಾಮನ್ ಕೋಬ್ರಾ ಅಂತ ಹೇಳ್ತೇವೆ. ಮತ್ತೊಂದು ಕಾಮನ್ ಕ್ರೈಟ್, ಅದು ಕಟ್ಟು ಹಾವು ಅಂತ ಹೇಳ್ತೇವೆ. ಸೊ ಅದು ನಾರ್ಮಲಿ ನೈಟಲ್ಲಿ ಕಚ್ಚುತ್ತದೆ. ಮತ್ತು ವೈಪರ್, ಮಂಡಲದ ಹಾವು ಅಂತ ಹೇಳ್ತೇವೆ, ಅಥವಾ ಗರಗಸ ಮಂಡಲದ ಹಾವು ಅಂತ ಹೇಳ್ತೇವೆ. ಇವುಗಳು ಸಹ ಕಚ್ಚೋದು ಜಾಸ್ತಿಯಾಗಿ ರಾತ್ರಿಯಲ್ಲಿ. ರೈತರು, ಕೂಲಿ ಕಾರ್ಮಿಕರು, ಆರೋಹಣ ಮಾಡುವವರು ನಾರ್ಮಲಿ ಕಾಲುಗಳಿಗೆ ಜಾಸ್ತಿ. ಅದಕ್ಕೆ ನಾವು ಹೇಳೋದು ಯಾವಾಗಲೂ ಬಹಳ ಜಾಗ್ರತೆಯಿಂದ ಇರಬೇಕಂತೇಳಿ. ಕೆಲವು ಸರಿ ಅರಣ್ಯ ಪ್ರದೇಶದಲ್ಲಿ ಕೂಲಿ ಕಾರ್ಮಿಕರು ಕಾಫಿ ತೋಟದ ವರ್ಕ್ ಮಾಡುವಾಗ ಅವುಗಳು ಗಿಡದ ಮೇಲೆ ಇರ್ತವೆ, ಮುಖಕ್ಕೆ ಸಹ ಕಚ್ಚುವ ಚಾನ್ಸಸ್ ಉಂಟು.
ಓಹೋ, ಕೈಗಳಿಗೂ ಕಚ್ಚಬಹುದು, ಮುಖಕ್ಕೂ.
ಕೈಗಳು, ಕಾಲುಗಳಿಗೆ, ಮುಖಕ್ಕೆ.
ಈ ಹೃದಯಾಘಾತವನ್ನು ಕೇಳಿದಾಗ ಪ್ರಾರಂಭದ ಒಂದು ಗಂಟೆ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ. ಆದಷ್ಟು ಬೇಗ ಚಿಕಿತ್ಸೆ ಕೊಡಿಸಿದ್ರೆ ಅವರು ಚೇತರಿಸ್ಕೊಳ್ಳೋ ಸಾಧ್ಯತೆ ಹೆಚ್ಚಿರುತ್ತೆ ಅಂತ. ಈ ಹಾವಿನ ಕಡಿತದಲ್ಲೂ ಕೂಡ ಆ ರೀತಿಯಾದಂಥ ಗೋಲ್ಡನ್ ಅವರ್ ಒಂದು ಕಾನ್ಸೆಪ್ಟ್ ಏನಾದರೂ ಇದೆಯಾ?
ಹೌದು, ಇಲ್ಲಿ ಸಹ ಕಾಮನ್ ಕ್ರೈಟ್ ಅಥವಾ ಕಟ್ಟು ಹಾವು ಅಥವಾ ಈ ವೈಪರ್ ಅಥವಾ ನಾಗರವಾಗಲಿ ಯಾವಾಗ ಕಚ್ಚುತ್ತದೆ, ಅದು ಒಂದೇ ಸರಿ ಎಷ್ಟು ವಿಷ ಮನುಷ್ಯನಿಗೆ ಇಂಜೆಕ್ಟ್ ಮಾಡ್ತದೆ. ಸೊ ತುಂಬ ಫ್ಯಾಕ್ಟರ್ಸ್ಗಳುಂಟು ಇದರಲ್ಲಿ. ಮತ್ತು ಇವುಗಳು ನರಮಂಡಲದ ಮೇಲೆ ಪರಿಣಾಮ ಬೀರ್ತದೆ, ರಕ್ತದ ಮೇಲೆ ಪರಿಣಾಮ ಬೀರ್ತದೆ, ಅಂಗಾಂಶಗಳ ಮೇಲೆ ಪರಿಣಾಮ ಬೀರ್ತದೆ. ಇದು ಎಷ್ಟು ಅಂತ ಹೇಳಿದರೆ, ನೀವು ಫಸ್ಟ್ 30 ಮಿನಿಟ್ಸಿಂದ 1 ಅವರ್ ಹಾಸ್ಪಿಟ್ಲಿಗೆ ಬಂದರೆ 100% ನಿಮ್ಮನ್ನು ಬದುಕಿಸ್ಬೋದು.
ಹ್ಮ್ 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 ಓಹೋ,
ಯಾಕಂದರೆ ಕೋಬ್ರಾ ಬೈಟಲ್ಲಿ ನಾಗರ ಹಾವು ಕಚ್ಚಿದರೆ ಸ್ವಲ್ಪ ವಿಷ ಜಾಸ್ತಿ ಇರ್ತದೆ, ಮತ್ತು ನರಮಂಡಲದ ಮೇಲೆ ತುಂಬ ಪರಿಣಾಮ ಬೀರಿ ಬೇಗ ಗುಣಲಕ್ಷಣಗಳು ಕಂಡು ಬರ್ತವೆ.
ವಿಷ ಜಾಸ್ತಿ ಇರುತ್ತೆ.
ಸೊ ಸಾವನ್ನಪ್ಪು ಚಾನ್ಸಸ್ ತುಂಬ ಜಾಸ್ತಿ.
ಹ್ಮ್ ಹ್ಮ್ ಸಾಧಾರಣವಾಗಿ ಏನೇನು ತೊಂದರೆಗಳು ಕಾಣಿಸ್ಕೊಳ್ತವೆ ಈ ನಾಗರ ಹಾವು ಕಚ್ಚಿದಾಗ ಅಥವಾ ಮಂಡಲದ ಹಾವು ಕಚ್ಚಿದಾಗ ಅಂತೀರಿ?
ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಹಾವಿನ ಗಾತ್ರ ಸಹ ಇಂಪಾರ್ಟೆಂಟ್ ಆಗ್ತದೆ, ರೋಗಿಯ ಹೈಟ್ ವೆಯ್ಟ್ ಸಹ ಬಹಳ ಇಂಪಾರ್ಟೆಂಟ್ ಆಗ್ತದೆ, ಮತ್ತು ಹಾವು ಕಚ್ಚಿದ ಜಾಗ ಸಹ ಇಂಪಾರ್ಟೆಂಟ್ ಉಂಟು, ಮತ್ತು ಯಾವ ಟೈಪ್ ಆಫ್ ಹಾವು ಕಚ್ಚಿದೆ ಅದು ಸಹ ಬಹಳ ಇಂಪಾರ್ಟೆಂಟ್, ಮತ್ತು ಅದು ಎಷ್ಟು ವಿಷ ಇಂಜೆಕ್ಟ್ ಮಾಡಿದೆ, ಮತ್ತು ಎಷ್ಟು ಸರಿ ಕಚ್ಚಿದೆ.
ಓಹೋ.
ಕೆಲವು ಸರಿ ಒಂದೇ bite ಸಾಕಾಗ್ತದೆ, ಕೆಲವು ಸರಿ ಮಲ್ಟಿಪಲ್ ಟೈಮ್ ಕಚ್ಚುವ ಚಾನ್ಸಸ್ ಸಹ ಉಂಟು. ಕಾಲು ಅಥವಾ ಕೈಗಳು ಅಥವಾ ಮುಖದಲ್ಲಿ ಎಲ್ಲಿಯಾದರೂ ಕಚ್ಚಿದರೆ ನಾರ್ಮಲಿ ನಾವು ಈಗ ಏನೇ ಹೇಳ್ತೇವೆ ಹೇಳಿದರೆ, ಸೊ ಮೊದಲು ಕಚ್ಚಿದ ಭಾಗಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು. ಈಗ ನಾವು ಕಚ್ಚಿದ ಭಾಗಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ರೋಗ ಲಕ್ಷಣದಲ್ಲೇ ಗೊತ್ತಾಗ್ತದೆ ಇದು ಕಚ್ಚಿದ್ದು ನಾಗರ ಹಾವ ಅಥವಾ ವೈಪರ್ ಅಂತ ಅಥವಾ ಮಂಡಲದ ಹಾವ ಅಂತೇಳಿ. ಅದರಿಂದ ನಾವೇನು ಮಾಡ್ಬೇಕು ಹೇಳಿದರೆ, ಜಾಸ್ತಿ ಸಮಯವನ್ನು ಕಚ್ಚಿದ ಸ್ಥಳದಲ್ಲಿ ಕಳೆಯಲು ಬರಬಾರ್ದು. ನಿಮಗೆ ವಾಹನ ವ್ಯವಸ್ಥೆ ಉಂಟು, ಮಾರ್ಗ ಉಂಟು, ಸವಲತ್ತೆಲ್ಲ ಇದ್ದರೆ ನೀವು 30 ಮಿನಿಟ್ಸಿಂದ 1 ಅವರ್ ಒಳಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದರೆ ಅಲ್ಲಿ ಈ ನಾನು ಹೇಳಿದ ಎಲ್ಲ ಹಾವುಗಳಿಗೆ ಚಿಕಿತ್ಸೆಗೆ ಅಲ್ಲಿ ಒಂದು ಔಷಧ ಉಂಟು.
ಹ್ಮ್ ಹ್ಮ್
ಅದರಿಂದ ನಾವು 100% ಬದುಕಿಸ್ಬೋದು.
ಹ್ಮ್ ಹ್ಮ್ ಹ್ಮ್. ಮತ್ತೆ ಏನೇನು ಲಕ್ಷಣಗಳು ನಾವು ನೋಡ್ಬೋದು ಈ ಕಡಿತದ ಒಂದು ಪ್ರಭಾವಕ್ಕೆ ಒಳಗಾದಂಥ ಮನುಷ್ಯನಲ್ಲಿ?
ನಾಗರ ಹಾವಿನಲ್ಲಿ ನಾರ್ಮಲಿ ಅದು ನರಮಂಡಲದ ಮೇಲೆ ತುಂಬ ಪರಿಣಾಮ ಬೀರ್ತದೆ. ಅದಕ್ಕೆ ನಾನು ಹೇಳಿದ್ದು ಟೈಮ್ ಬಹಳ ಕ್ರೂಷಿಯಲ್ ನಾಗರ ಹಾವು ಕಚ್ಚಿದ್ರೆ.
ಹೌದು.
ಇಲ್ಲಿ ಏನಾಗ್ತಂತ ಹೇಳಿದರೆ, ನಾವು 4D ಅಂತ ಹೇಳ್ತೇವೆ. ಒಂದು, ಅವರಿಗೆ ಮಾತಾಡಲಿಕ್ಕೆ ಕಷ್ಟ ಆಗುದು, ಅವನ ವಾಯ್ಸ್ ಪಿಚ್ ಸಹ ಕಡಿಮೆ ಆಗ್ತದೆ, ಅವನಿಗೆ ನುಂಗ್ಲಿಕ್ಕೆ ಆಗ್ತಾ ಇಲ್ಲ, ಮತ್ತು ಅವನಿಗೆ ಉಸಿರಾಟ ತೊಂದರೆ ಆಗ್ತದೆ, ಮತ್ತು ಎಲ್ಲ ವಸ್ತುಗಳು ಎರಡೆರಡು ಕಾಣ್ತವೆ, ಮತ್ತು ಐಲಿಡ್ಗಳು ಎಲ್ಲ ಕ್ಲೋಸ್ ಆದಾಗ ಆಗ್ತದೆ, ಮತ್ತು ತುಂಬ ವೀಕ್ನೆಸ್ ನೋಡುವಾಗಲೇ ಅವನಿಗೆ ಗೊತ್ತಾಗ್ತದೆ ಅವನು ಸ್ವಲ್ಪ ಟಾಕ್ಸಿಕ್ ವಿಷ ದೇಹಕ್ಕೆ ಸೇರಿದೆ ಅಂತ ನಮಗೆ ಪರೀಕ್ಷೆ ಮಾಡುವಾಗಲೇ ಗೊತ್ತಾಗ್ತದೆ.
ಓಹೋ. ಹ್ಮ್. ಓಹೋ. ಹ್ಮ್. ಓಹೋ. ಹ್ಮ್. ಹ್ಮ್.
ಇದು ನಾಗರ ಹಾವಿನಲ್ಲಿ.
ಹ್ಮ್.
ಈ ವೈಪರ್ ಅಥವಾ ನರಮಂಡಲ ಕಟ್ಟು ಹಾವಿನಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಜಾಸ್ತಿ ಕಚ್ಚಿದ ಜಾಗದಲ್ಲಿ ಕೆಂಪಾಗುದು, ರಕ್ತಸ್ರಾವ ಆಗುದು, ರಕ್ತ ಹೆಪ್ಪುಗಟ್ಟದೆ ಅಲ್ಲಿಂದ ರಕ್ತ ಬರ್ತಾ ಇರೋದು, ನೋವು ಮತ್ತು ಊತ ಎರಡು ಟೈಮ್ ಹೋದ ಹಾಗೆ ಜಾಸ್ತಿ ಆಗ್ತದೆ.
ಹ್ಮ್. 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 ಹ್ಮ್.
5 ನಿಮಿಷ, 10 ನಿಮಿಷ, 20 ನಿಮಿಷ ನೋವು ಜಾಸ್ತಿ ಆಗ್ತದೆ, ಊತ ಸಹ ಜಾಸ್ತಿ ಆಗ್ತದೆ. ಸೊ ವೈಪರಲ್ಲಿ ಬಹಳ ಕಾಮನ್ ಇದು.
ಹ್ಮ್ ಹ್ಮ್ ಹ್ಮ್. ಅಂದರೆ ಆರೋಗ್ಯದ ಮೇಲೆ ಸಾಕಷ್ಟು ದುಷ್ಪರಿಣಾಮನೂ ಉಂಟಾಗತ್ತೆ.
ಹೌದು, ನಾಗರ ಹಾವು ನರಮಂಡಲದ ಮೇಲೆ, ಈ ಮಂಡಲದ ಹಾವೆಲ್ಲ ನಮ್ಮ ರಕ್ತದ ಹೆಪ್ಪುಗಟ್ಟಿಗೆ ಅದರ ಮೇಲೆ ಪರಿಣಾಮ ಬೀರಿ ತುಂಬ ರಕ್ತಸ್ರಾವ ಆಗ್ತದೆ.
ಹ್ಮ್. ಈ ಹಾವು ಕಡಿತಕ್ಕೆ ಒಳಗಾದವ್ರನ್ನ ಆಸ್ಪತ್ರೆಗೆ ಸಾಗಿಸೋದು ಬಹಳ ಮುಖ್ಯ ಅಂತ ತಾವು ಹೇಳಿದ್ರಿ. ಇನ್ನು ಈ ಹಾವು ಕಚ್ಚಿದಂಥ ಭಾಗಕ್ಕೆ ನಾವು ಪ್ರಾಥಮಿಕವಾಗಿ ಏನು ಮಾಡಬೇಕು, ಏನು ಮಾಡಬಾರ್ದು, ಡೂಸ್ ಅಂಡ್ ಡೋಂಟ್ಸ್ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಮಾಡಿಕೊಡಿ.
ಹೌದು, ನಾರ್ಮಲಿ ಏನಾಗ್ತದೆ ಅಂತ ಹೇಳಿದರೆ, ಫಸ್ಟ್ ನಾವಲ್ಲಿ ಟೈಮ್ ಜಾಸ್ತಿ ವೇಸ್ಟ್ ಮಾಡಲೇಬಾರ್ದು. ನಾನು ಈಗಾಗಲೇ ಹೇಳಿದೆ, 30 minutes 1 hour cobra bite is very very crucial.
ಹ್ಮ್.
100% ನಾವು ಆ ರೋಗಿಯನ್ನು ಬದುಕಿಸ್ಬೋದು.
ಹ್ಮ್.
ಜನರು ಏನು ತಪ್ಪು ಮಾಡ್ತಾರೆ ಹೇಳಿದರೆ, 3-4 ಗಂಟೆ ಗಾಯವನ್ನು ತೊಳೆಯುವುದು, ಗಾಯಕ್ಕೆ ಏನಾದರೂ ಹಾಕುವುದು, ಪೌಡರ್ ಹಾಕುವುದು, ಹಗ್ಗದಲ್ಲಿ ಕಟ್ಟುವುದು, ಬಟ್ಟೆಯಲ್ಲಿ ಕಟ್ಟುವುದು, ಸೊ ಗಾಯವನ್ನು ದೊಡ್ಡದು ಮಾಡೋದು, ಅದರಿಂದ ವಿಷ ಹೊರಗೆ ಹೋಗುವಾಗೆ ಮಾಡೋದು, ಮತ್ತು ಗಿಡ ಮೂಲಿಕೆ ಎಲ್ಲ ಅಂತ ರಸ ಹಾಕೋದು. ಸೊ ಇದನ್ನೆಲ್ಲ ಯಾವುದು ನೀವು ಮಾಡಬೇಕಂತೇನಿಲ್ಲ. ಯಾಕಂದರೆ ಏಕೈಕ ಚಿಕಿತ್ಸೆ ಅದು ಆ್ಯಂಟಿ snake ವಿನಮ್ ಅಂತ.
ಹ್ಮ್.
ಸೊ ಅದು ಔಷಧ ಪ್ರತಿ ಕರ್ನಾಟಕದ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಲಭ್ಯವಿದೆ ಈಗ.
ಹ್ಮ್.
ಅದು ನೀವು ಕೊಟ್ಟರೆ ಆ ವಿಷ ಎಲ್ಲ ಆರಾಮದಲ್ಲಿ ದೇಹದಿಂದ ತೆಗಿಬೋದು. ಅಂದರೆ ಆ ಔಷಧದಿಂದ ವಿಷದ ಪ್ರಮಾಣ ಕಡಿಮೆ ಆಗ್ತಾ ಇರ್ತದೆ.
ಹ್ಮ್.
ಯಾವುದೇ ವಸ್ತು ನಮ್ಮ ದೇಹವನ್ನು ಸೇರುವಾಗ ನಮ್ಮ ದೇಹದಲ್ಲಿ ಒಂದು ಪ್ರತಿ ಔಷಧ ಉತ್ಪತ್ತಿ ಆಗ್ತದೆ.
ಹಾಂ.
ಆದರೆ ಹಾವು ಕಚ್ಚಿದಾಗ ಪ್ರತಿ ಔಷಧ ಉತ್ಪತ್ತಿ ಆಗಲಿ ಟೈಮೇ ಇಲ್ಲ.
ಹ್ಮ್.
ಯಾಕಂದರೆ 30 to 1 ಅವರಲ್ಲಿ ನಾವು ವಿಷವನ್ನು ಕಡಿಮೆ ಮಾಡಬೇಕು.
ಹಾಂ.
ಅದಕ್ಕೋಸ್ಕರ ನಾವು ನಿರೋಧಕ ಔಷಧ ಉಂಟು, ಅದನ್ನು ನಾವು ಹಾಸ್ಪಿಟ್ಲಲ್ಲಿ ಕೊಡ್ತೇವೆ.
ಅಂದರೆ ಮೊದಲೆಲ್ಲ ಆ ಹಾವು ಕಚ್ಚಿದ ಭಾಗದ ಮೇಲ್ಭಾಗಕ್ಕೆ ಬಟ್ಟೆಯಿಂದ ಬಿಗಿಯಾಗಿ ಕಟ್ಟಬೇಕು ಅಂತ ಒಂದು ಇತ್ತು, ಅದು ಅವಶ್ಯಕತೆ ಇಲ್ಲ ಅಂತೀರಿ?
ಹೌದು, ನಾವು ಈಗ ತುಂಬ ಕಡೆ ನೋಡಿದ್ದೇವೆ, ಹಗ್ಗವನ್ನು ಎಷ್ಟು ಟೈಟಾಗಿ ಕಟ್ತಾರೆ ಹೇಳಿದರೆ ಆ ಒಂದು ಕಾಲು ಫುಲ್ ಸ್ವೆಲ್ಲಿಂಗ್ ಎಲ್ಲ ಆಗಿ ಅಲ್ಸರ್ ಎಲ್ಲ ಆಗಿ ಕಾಲೇ ಕಟ್ ಮಾಡೋ ಪರಿಸ್ಥಿತಿ ಬಂದದ್ದು ಸಹ ಉಂಟು.
ಹ್ಮ್. ಓಹೋ, ಅದರಿಂದ ಅದು ಮಾಡಬಾರ್ದು ಅಂತೀರಿ?
ಹೌದು, ಅದನ್ನೆಲ್ಲ ನಾವು ಏನು ಮಾಡಬಾರ್ದು.
ಹ್ಮ್. ಅಂದರೆ ಒಂದ್ಸಾರಿ ಈ ಹಾವು ಕಚ್ಚಿದಂಥವ್ರನ್ನ ಆಸ್ಪತ್ರೆಗೆ ಅವರನ್ನು ತೆಗೆದುಕೊಂಡು ಬಂದ ಮೇಲೆ ಏನು ಚಿಕಿತ್ಸೆಯನ್ನು ನೀಡಲಾಗತ್ತೆ ಅಂತೀರಿ?
ಹೌದು, ಅದೇ ಅಲ್ಲಿ ನಿಮಗೆ ಲೋಕಲಲ್ಲಿ ನಿಮ್ಗೆ ಕಚ್ಚಿದ ಕೂಡಲೇ ಏನು ಮಾಡಿ ಹೇಳಿದರೆ, ಆ ಪೇಷಂಟನ್ನು ಹಾವಿಂದ ದೂರ ಮಾಡಿ.
ಹ್ಮ್.
ಹಾವನ್ನು ಓಡಿಸ್ಲಿಕ್ಕಾದರೆ ಹಾವನ್ನು ಓಡಿಸಿ, ಹಾವನ್ನು ಕೊಲ್ಲಿಕ್ಕೆ ಹೋಗೋದು ಬೇಡ, ಏನು ಬೇಡ. ಪೇಷಂಟ್ ಮತ್ತು ಹಾವನ್ನು ದೂರ ಮಾಡಿ ಒಂದು. ಎರಡನೇದ್ದು ಇಲ್ಲಿ ರೀಅಶೂರೆನ್ಸ್, ಪ್ರತಿಯೊಬ್ಬರಿಗೆ ಹಾವು ಕಚ್ಚುವವರಿಗೆ ನಾನು ಆಗಾಗಲೇ ಹೇಳಿದೆ, ಭಯ ಹಾವು, ಹಾವು ಭಯ.
ಹ್ಮ್.
ಸೊ ಹಾವಿನ ಬಗ್ಗೆ ಜನರು ತುಂಬ ಮಾತಾಡ್ತಾರೆ ಪೇಷಂಟ್ ಹತ್ರ.
ಅಲ್ಲಿ ನೆರೆ ಮನೆಯಲ್ಲಿ ಅವರು ಸತ್ರು, ಅಲ್ಲಿ ಇವರು ಸತ್ರು, ಅಲ್ಲಿ ವಿದ್ಯಾರ್ಥಿ ಸತ್ತ, ಅಲ್ಲಿ ಇವನು ಸತ್ತ. ಸೊ ಅಂಥದ್ದಲ್ಲಿ ಯಾವುದು ನಾವು ಮಾತಾಡಬಾರ್ದು. ಅವನಿಗೆ ಖಾಲಿ ಧೈರ್ಯ ತುಂಬಿ ಶಾಂತಚಿತ್ತವಾಗಿ ಇರಲಿಕ್ಕೆ ನೋಡಬೇಕು,
ಆತ್ಮವಿಶ್ವಾಸವನ್ನು ಮೂಡಿಸ್ಬೇಕು.
ಮೂಡಿಸ್ಬೇಕು. ಮತ್ತೊಂದು ಎಂತಂತ ಹೇಳಿದರೆ, ಕಚ್ಚಿದ ಭಾಗ ಕಾಲನ್ನು ಕಚ್ಚಿದ ಭಾಗವನ್ನು ಅಲ್ಲಾಡಿಸ್ಲಿಕ್ಕಿಲ್ಲ, ಚಲನೆ ಕೊಡ್ಲಿಕ್ಕಿಲ್ಲ. ಹಾವು ಕಚ್ಚಿದ ಪೇಷಂಟ್ ನಡಿಲಿಕ್ಕಿಲ್ಲ, ಓಡ್ಲಿಕ್ಕಿಲ್ಲ. ಅವರನ್ನು ನಾವು ನಮ್ಮ ವಾಹನದಲ್ಲಿ ನಮ್ಮ ಫ್ರಾಕ್ಚರಿಗೆ ಹೇಗೆ ಕೈಗೆ ಫ್ರಾಕ್ಚರ್ ಆದರೆ ಹೇಗೆ ಕೈ ಅಲ್ಲಾಡಿಸೋದಿಲ್ಲೋ, ಕಾಲಿಗೆ ಫ್ರಾಕ್ಚರ್ ಆದರೆ ಹೇಗೆ ಕಾಲು ಅಲ್ಲಾಡಿಸೋದಿಲ್ಲ, ಹಾಗೆ ಚಲನೆ ಇಲ್ಲದೆ ಅವರನ್ನು ಆಸ್ಪತ್ರೆಗೆ ತರಬೇಕು. ಆಗ ವಿಷ ಕಚ್ಚಿದ ಜಾಗದಿಂದ ರಕ್ತಕ್ಕೆ ಹೋಗುವ ಅಂಶ ಬಹಳ ಕಡಿಮೆ. ನೀವು ಚಲನೆ ಕೊಟ್ಟು ಕೂಡಲೇ ರಕ್ತ ದೇಹದ ಎಲ್ಲ ಕಡೆ ವ್ಯಾಪಿ ಆಗ್ತದೆ.
ಆಮೇಲೆ ನೀವು ಅವರಿಗೆ ಚಿಕಿತ್ಸೆಯನ್ನು ಕೊಡ್ತೀರಾ?
ಹೌದು, ಹಾಸ್ಪಿಟ್ಲಿಗೆ ಬಂದ ಕೂಡಲೇ ನಾವು ಫಸ್ಟಿಗೆ ನಾವು ನೋಡ್ತೇವೆ. ನಾನು ಹೇಳಿದೆ, ನರಮಂಡಲದ ಮೇಲೆ ಏನಾದರೂ ಪರಿಣಾಮ ಬೀರಿದ ಅಥವಾ ನಮ್ಮ ರಕ್ತ ಹೆಪ್ಪುಗಟ್ಟು ಅದರ ಮೇಲೆ ಪರಿಣಾಮ ಬೀರಿದ ಅಂತ ನೋಡ್ತೇವೆ. ನಾನು ಈಗಾಗಲೇ ಹೇಳಿದ್ದೆ, ವೈಪರ್ ಆದರೆ ಇದು ಮಂಡಲ ಹಾವಾದರೆ, ಕಟ್ಟು ಹಾವಾದರೆ ಮುಖದಲ್ಲಿ, ಕಣ್ಣಲ್ಲಿ, ಮೂಗಲ್ಲಿ, ಕಿವಿಯಲ್ಲಿ, ಕಚ್ಚಿದ ಜಾಗದಲ್ಲಿ ರಕ್ತ ಬರ್ತಾ ಇರ್ತದೆ. ಮತ್ತು ಸ್ವೆಲ್ಲಿಂಗ್ ಅದು ಕಾಲಲ್ಲಿತ್ತು, ಕಾಲ ಬುಡದಲ್ಲಿ, ಅದು ಸಾಧಾರಣ ಒಂದು 2 ಗಂಟೆಯಲ್ಲಿ ನೀ ಜಾಯಿಂಟ್ ಹತ್ರ ಬಂತು. ಹಾಗೆ ಬಹಳ ಸ್ಪೀಡಾಗಿ, ನಾರ್ಮಲಿ ನಮಗೆ ಅಷ್ಟು ಊತ ಯಾವುದರಲ್ಲಿ ಆಗುದಿಲ್ಲ, ಇವನ್ ಫ್ರ್ಯಾಕ್ಚರಲ್ಲಿ ಅಷ್ಟು ಊತ ಬರುವುದಿಲ್ಲ. ಇಲ್ಲಿ ಊತ ಎಲ್ಲ ಬಹಳ ಫಾಸ್ಟಾಗಿ, ಆಗ ನಮ್ಗೆ ಗೊತ್ತಾಗ್ತದೆ ಇದು ಈಗ ವೈಪರ್ ಕಚ್ಚಿದ, ಮಂಡಲ ಹಾವು ಕಚ್ಚಿದ ಅಥವಾ ನಾಗರ ಹಾವು ಕಚ್ಚಿದ ಅಂತ. ಸೊ ನರಮಂಡಲದ ಮೇಲೆ ಪರಿಣಾಮ ಬೀರಿದ್ರೆ ನಾಗರ ಹಾವು, ರಕ್ತ ಹೆಪ್ಪುಗಟ್ಟುವಿಗೆ ಅದರ ಮೇಲೆ ಪರಿಣಾಮ ಬಿದ್ದರೆ ಅದು ವೈಪರ್ ಅಥವಾ ಮಂಡಲದ ಹಾವು.
ಈ ರೀತಿ ನಿಮಗೆ ಅದು ಗೊತ್ತಾಗುತ್ತೆ.
ಹೌದು, ನಾವು ಅದು ಗೊತ್ತಾದ ಕೂಡಲೇ ನಮ್ಮ ಹತ್ರ ಆ್ಯಂಟಿ snake ವಿನಮ್ ಬಾಟ್ಲ್ ಉಂಟು. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಅಷ್ಟು ವಯಲ್, ಒಂದು ವಯಲಲ್ಲಿ 10 ml ಅದನ್ನು ಪೌಡರ್ ಅದನ್ನು ನಾವು ಆ್ಯಡ್ ಮಾಡಿ ಡಿಸ್ಟಿಲ್ ವಾಟರ್ ಅಥವಾ ಸಲೈನ್ ಆ್ಯಡ್ ಮಾಡಿ ಗ್ಲೂಕೋಸ್ ಅದು ನಾರ್ಮಲ್ ಸಲೈನ್ ಬಾಟ್ಲಿಂದ ನಾವು ಕೊಡ್ತಾ ಇರ್ತೇವೆ. ಅದು 10 ಬಾಟಲ್ಸ್ ಕೊಟ್ಟದ್ದುಂಟು ನಾವು ಒಂದ್ಸರಿ 10 ಬಾಟ್ಲ್. ನಾರ್ಮಲಿ ಬೇರೆ ಇಷ್ಟು ನಮ್ಮ ಹತ್ರ 400-500 ರೋಗಗಳುಂಟು, ಆದರೆ ಎಲ್ಲಿ ಸಹ ಇಷ್ಟು ನಾವು ಬೋಲಸ್ ಡೋಸ್ ಅಂತ ಹೇಳ್ತೇವೆ. ನಾವು ಪೇಷಂಟನ್ನು ಸೇವ್ ಮಾಡಲಿಕ್ಕೆ 10 ವಯಲ್ ಕೊಟ್ಟದ್ದುಂಟು, 15 ವಯಲ್ ಕೊಟ್ಟದ್ದುಂಟು. ನಾವು ಇದು ಕೊಟ್ಟ ಹಾಗೆ ಪೇಷಂಟ್ ರಿಕವರಿ ಆಗ್ತಾ ಇರ್ತಾನೆ.
ಮತ್ತೆ ಈ ಬೇರೆ ಬೇರೆ ಹಾವುಗಳಿಗೆ ಬೇರೆ ಬೇರೆ ರೀತಿಯ ಒಂದು ಆಂಟಿವೇನಮ್ ಚಿಕಿತ್ಸೆ ಮಾಡಬೇಕಾಗತ್ತೆ.
ಹೌದು, ನಮ್ಮ ಭಾರತ ದೇಶದಲ್ಲಿ ಸದ್ಯಕ್ಕೆ ಇರುವುದು ಪಾಲಿವಲೆಂಟ್, ಅಂದ್ರೆ ಈ 4 ಹಾವುಗಳು ಕಚ್ಚಿದ್ರೆ ನಮ್ಮ ಹತ್ರ ಆಂಟಿ snake ವಿನಮ್ ಅಥವಾ ಆ ಔಷಧ ನಮ್ಮ ಹತ್ರ ಉಂಟು. ಬೇರೆ ಹೊರಗಿನ ದೇಶದಲ್ಲಿ ಪ್ರತಿಯೊಂದು ಹಾವು ಹಿಡ್ಕೊಂಡು ಬಂದ್ರೆ ಅದನ್ನು ನೋಡಿ ಕೊಡುವ ಅವರ ಹತ್ರ ಇದುಂಟು. ನಮ್ಮ ಹತ್ರ ಈಗ ಇರುವುದು ಖಾಲಿ ಪಾಲಿವಲೆಂಟ್, ಅಂದ್ರೆ 4 ಹಾವು ಕಚ್ಚಿದ್ರೆ ಸಹ ಇದು ಸೇಮ್ ಕೊಡುದು ನಾವು ಆಂಟಿ snake ವಿನಮ್ ಅಂತ. ಯಾಕಂದ್ರೆ ಇಂಡಿಯಾದಲ್ಲಿ ಇರುವುದೇ ಈ 4 ಹಾವುಗಳು ಜಾಸ್ತಿಯಾಗಿ.
ಮತ್ತೆ ಇನ್ನೊಂದು ಈ ಕೊಳಕು ಮಂಡಲ ಅಂತ ನಾವು ಕೇಳಿದ್ದೀವಿ, ಅದು ಕಚ್ಚಿದಾಗ ನಮ್ಮ ದೇಹದ ಭಾಗಗಳೇ ಕೊಳೆತು ಉದುರುತ್ತೆ ಅಂತಲೂ ಹೇಳ್ತಾರೆ, ಅದು ಹೇಗೆ ಅಂತ?
ಹೌದು, ಮಂಡಲದ ಹಾವು ಕಟ್ಟು ಹಾವುದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅವುಗಳ ವಿಷ ನಮ್ಮ ದೇಹದಲ್ಲಿರುವ ರಕ್ತದ ಮೇಲೆ ಪರಿಣಾಮ ಬೀರ್ತದೆ, ಆ ವಿಷ ಏನ್ ಮಾಡ್ತದೆ ಅಂತ ಹೇಳಿದ್ರೆ ರಕ್ತ ಹೆಪ್ಪುಗಟ್ಟಲಿಕ್ಕೆ ಬಿಡುದಿಲ್ಲ.
ಪರಿಚಲನಾ ವ್ಯವಸ್ಥೆ ಮೇಲೆ.
ಈ ರಕ್ತ ಹೆಪ್ಪುಗಟ್ಟದೆ ನಾರ್ಮಲ್ಲಿ ಒಂದು ಮನುಷ್ಯನ ಬ್ಲಡ್ ಅನ್ನು ಒಂದು ಸಣ್ಣ ಟ್ಯೂಬ್ ಅಲ್ಲಿ ಇಟ್ಕೊಂಡ್ರೆ 20 ನಿಮಿಷದಲ್ಲಿ ಅದು ಗಟ್ಟಿ ಆಗ್ತದೆ. ಈ ಪೇಷಂಟ್ ಇದು 20 ಮಿನಿಟ್ ಆದ್ರೂ ಸಹ ಅದು ನೀರಾಗಿ ಇರ್ತದೆ ರಕ್ತ. ಸೊ ಹೆಪ್ಪುಗಟ್ಟುವ ಚಾನ್ಸಸ್ ಇಲ್ಲ. ಅದಕ್ಕೋಸ್ಕರ ಅವರಿಗೆ ಮೂಗಿಂದ ಕಿವಿಯಿಂದ ಎಲ್ಲ ಕಡೆ ರಕ್ತ ಸ್ರಾವ ಆಗ್ತದೆ. ಕೊಳಕಂತ ಹೇಳಿದ್ರೆ ಅದೇ ಅವರಿಗೆ ಗ್ಯಾಂಗ್ರೀನ್, ಆ ಏರಿಯಾ ಕಚ್ಚಿದ ಜಾಗ ಎಲ್ಲ ಊತ ನೋವಿಂದ ಕೊಳೆತು ಹೋಗೋ, ಅದಕ್ಕೆ ಜನರು ಹಾಗೆ ಹೇಳಿರ್ಬೇಕು ಕೊಳಕು ಮಂಡಲ ಅಂತೇಳಿ.
ಅಂದ್ರೆ ಅದಕ್ಕೂ ಕೂಡ ಚಿಕಿತ್ಸೆ ಇದೇ ರೀತಿಯಾದ ಚಿಕಿತ್ಸೆ.
ಹೌದು, ನಾವು ರಕ್ತ ಹೆಪ್ಪುಗಟ್ಟಕ್ಕೆ ಅದಕ್ಕೊಂದು ಆಂಟಿ snake ವಿನಮ್ಮೆ ಮತ್ತೆ ಲೋಕಲ್ ಅದಕ್ಕೆ ಆಂಟಿಬಯೋಟಿಕ್ಸ್ ಎಲ್ಲ ಕೊಡ್ತೇವೆ, ಊತ ಕಡಿಮೆ ಆಗಲಿಕ್ಕೆ, ನೋವು ಕಡಿಮೆ ಆಗಲಿಕ್ಕೆ. ನಾವು ಎರಡೂ ನೋಡ್ತೇವೆ ಅಲ್ಲಿ, ದೇಹಕ್ಕೆ ಅಂಗಾಂಶಗಳಿಗೆ ಆದ ತೊಂದರೆ ಸಹ ನೋಡ್ತೇವೆ. ಅದೇ ರೀತಿ ಲೋಕಲ್ ಕಚ್ಚಿದ ಜಾಗದ್ದು ನೋವು ಮತ್ತೆ ಊತ ಅದನ್ನು ಸಹ ಕಡಿಮೆ ಮಾಡಿ ಇದು ಮಾಡ್ತೇವೆ, ಟ್ರೀಟ್ಮೆಂಟ್ ಕೊಡ್ತೇವೆ.
ಅಂದ್ರೆ ಆಸ್ಪತ್ರೆಯಿಂದ ಎಷ್ಟು ದಿನಕ್ಕೆ ರೋಗಿ ಬಿಡುಗಡೆ ಆಗ್ಬೋದು ಅಂತೀರಿ?
ನಾರ್ಮಲ್ ಏನಾಗ್ತದೆ ಅಂತ ಹೇಳಿದ್ರೆ, ಜನರು ಕೆಲವು ಸರಿ ಇಲ್ಲ ನನಗೆ ಏನು ಗಾಯ ಆಗಲಿಲ್ಲ, ಸೊ ಹಾಗಾಗಿ ನಾನು ಬರಲಿಲ್ಲ ಇಲ್ಲ. ಅದಕ್ಕೆ ನಾನು ಹೇಳಿದೆ, ನಾವು ಈಗ ಕಚ್ಚುವ ಭಾಗಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಯಾಕಂದ್ರೆ ಈ ಕಟ್ಟು ಹಾವಿನಲ್ಲಿ ಸೊಳ್ಳೆ ಕಚ್ಚಿದಷ್ಟೇ ನೀವು ಹುಡುಕಬೇಕು ಎಲ್ಲಿ ಕಚ್ಚಿದೆ ಅಂದ್ರೆ, ಅಷ್ಟು ಸಣ್ಣ ಗಾಯ ಇರ್ತದೆ. ನಾಗರ ಹಾವು ಕಚ್ಚಿದ್ರಲ್ಲಿ ಕೆಲವು ಸರಿ ಅದರ ಫ್ಯಾಂಗ್ಸ್ ಅಂತ ಹೇಳ್ತೇವೆ ನಾವು, ವಿಷ ಹಲ್ಲುಗಳು, ಅದು ಎರಡು ಮಾರ್ಕ್ ಇರ್ತದೆ. ಮತ್ತೆ ವಿಷಪೂರಿತ ಹಲ್ಲುಗಳು ನಮ್ಗೆ ಗೊತ್ತಾಗ್ಬೋದು. ಆದ್ರೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಅದಕ್ಕೆ ಕೊಡ್ತಾ ಇಲ್ಲ, ಯಾಕಂದ್ರೆ ನಮ್ಗೆ ಈಗ ರೋಗ ಲಕ್ಷಣದಲ್ಲಿ ಗೊತ್ತಾಗ್ತದೆ ಎಂತ ಹಾವು ಅಂತೇಳಿ.
ಆದ್ದರಿಂದ ಅದರ ಆಧಾರದ ಮೇಲೆ ಯಾವ ಹಾವು ಕಚ್ಚಿರ್ಬೋದು ಅಂತ ನೀವು ಗುರುತಿಡಿತೀರಿ.
ಹೌದು, ನಮ್ಗೀಗ ರೋಗ ಲಕ್ಷಣದಲ್ಲಿ ಗೊತ್ತಾಗ್ತದೆ. ಅವರು ಹೇಳ್ತಾರೆ ನಾವು ನಾಗರಾವ್ ನೋಡಿದ್ದೇವೆ ಅಂತ ಹೇಳ್ತಾರೆ. ಅವರು ನರಮಂಡಲ ಹಾವು ನೋಡಿ ಕೆಲವು ಸರಿ ಅವರು ಅದರದ್ದು ಪಿಕ್ಚರ್ಸ್ ತರ್ತಾರೆ. ಸೊ ಅದು ಒಳ್ಳೇದು, ಪಿಕ್ಚರ್ ತರೋದು. ನಾವು ಹಾವು ಏನು ತರಬೇಕಂತ ನಾನು ಯಾರಿಗೆ ಹೇಳುದಿಲ್ಲ, ಯಾಕಂದ್ರೆ ಅದನ್ನು ಹಿಡಿದು ಹೋಗಿ ಪುನಃ ಇನ್ನೊಬ್ಬರಿಗೆ ಕಚ್ಚುದು ಬೇಡ. ಸೊ ಹಾವನ್ನು ಹಾವಷ್ಟಕ್ಕೆ ಬಿಡಿ, ನೀವು ಪೇಷಂಟನ್ನು ಕೂಡಲೇ ಆಸ್ಪತ್ರೆಗೆ ತನ್ನಿ. ಸೊ ನೀವು ಅಲ್ಲಿ ಯಾರ ಹತ್ರ ಮಾಂತ್ರಿಕತೆ ಹೊಡು ನಾಟಿ ಔಷಧ ಮಾಡೋದು ಯಾವುದು ಮಾಡಬೇಡಿ. ಯಾಕಂದ್ರೆ ಇಷ್ಟು ವಿಷಪೂರಿತ ಹಾವು ಕಚ್ಚಿದ ಮೇಲೆ ನೀವು ಅಲ್ಲಿ ಒಂದು ಮಿನಿಟ್ ನಿಲ್ಬಾರ್ದು. ಎಷ್ಟು ಕ್ವಿಕ್ ಆಗ್ತದೆ ಅಷ್ಟು ಬೇಗ ನೀವು ಹಾಸ್ಪಿಟ್ಲಿಗೆ ಆಂಟಿ snake ವಿನಮ್ ನಿಮಗೆ ದೇಹಕ್ಕೆ ಕೊಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನೀವು ಬದುಕ್ತೀರಿ.
ಅಂತ ಸಂದರ್ಭದಲ್ಲಿ ಅವ್ರಿಗೆ ಬಾಯಾರಿಕೆ ಆಗೋದು ಇಂಥದ್ದಾದಾಗ ನೀರೆಲ್ಲ ಕೊಡ್ಬೋದಾ?
ಇಲ್ಲ, ಏನು ಕೊಡ್ಲಿಕ್ಕಿಲ್ಲ. ನಾಗರ ಹಾವು ಕಚ್ಚಿದ್ರೆ ತಾವು ಯಾವುದು, ಯಾಕಂದ್ರೆ ಅವರಿಗೆ ವಾಮಿಟ್ ಆಗ್ತದೆ, ಅವರಿಗೆ ನಾವು ಏನು ಬಾಯಲ್ಲಿ ಕೊಡ್ಲಿಕ್ಕಿಲ್ಲ, ನೀರು ಕೊಡ್ಲಿಕ್ಕಿಲ್ಲ, ಏನು ಕೊಡ್ಲಿಕ್ಕಿಲ್ಲ, ಯಾವುದು ಕೊಡ್ಲಿಕ್ಕಿಲ್ಲ.
ದ್ರವರೂಪದ ಆಹಾರನೂ ತಕ್ಷಣ
ಹೌದು, ಅಷ್ಟು ಕೂಡಲೇ ಡ್ರಿಪ್ ಹಾಕಿ ಈ ಆಂಟಿ snake ವಿನಮ್ ಈ ಔಷಧವನ್ನು ನಾವು ಕೊಡ್ತೇವೆ.
ಇನ್ನು ಮುಖ್ಯವಾಗಿ ನಾವು ಈ ಹಾವಿನ ಒಂದು ಕಡಿತಕ್ಕೆ ಒಳಗಾಗಿ ಅದರ ಒಂದು ತೊಂದರೆಗೆ ಒಳಗಾದಕ್ಕಿಂತನೂ ಆ ಹಾವು ಕಡಿತಕ್ಕೆ ಒಳಗಾಗದ ರೀತಿಯಲ್ಲಿ ನಾವು ಎಚ್ಚರಿಕೆ ವಹಿಸೋದು ಬಹಳ ಮುಖ್ಯ. ಏನೇನು ಕ್ರಮ ಅನುಸರಿಸಬಹುದು ಅಂತೀರಿ?
ಇಲ್ಲಿ ಏಕೈಕ ಚಿಕಿತ್ಸೆ ಇರೋದು ಆಂಟಿ snake ವಿನಮ್. ಇದರಲ್ಲಿ ರೋಗ ಲಕ್ಷಣಗಳು ಸಹ ಕೊಟ್ಟ ಹಾಗೆ ಕಡಿಮೆ ಕಡಿಮೆ ಆಗ್ತಾ ಹೋಗಿ ಅವನು ಪ್ರಾಣಾಪಾಯದಿಂದ ಹೊರಗೆ ಬರ್ತಾರೆ. ಇದಕ್ಕೆ ಲ್ಯಾಬ್ ಟೆಸ್ಟ್ ಯಾವುದಿಲ್ಲ. ಈಗ ಇದು ನಾಗರಾವ್ ಕಚ್ಚಿದ್ರೆ ಲ್ಯಾಬ್ ಟೆಸ್ಟ್, ವೈಪರ್ ಕಚ್ಚಿದ್ರೆ, ಇಲ್ಲಿ ಒಂದೇ ಒಂದು ಟೆಸ್ಟ್ ಮಾಡ್ತಾ ಹೇಳಿದ್ರೆ ವೈಪರ್ ಮಂಡಲ್ ಹಾವು ಕಚ್ಚುವಾಗ ಒಂದು ಬ್ಲಡ್ ಟೆಸ್ಟ್ ಒಂದು ಮಾಡ್ತೇವೆ. ಅಂದ್ರೆ ಹೆಪ್ಪುಗಡ್ತದೆ ಇಲ್ವಾ 20 ಮಿನಿಟಲ್ಲಿ, ಅದು ಒಂದೇ ಟೆಸ್ಟ್, ಬೇರೆ ಯಾವ ಟೆಸ್ಟ್ ಸಹ ಇಲ್ಲ. ಇಲ್ಲಿ ಈಗ ಏನು ಮಾಡಬೇಕು ಏನು ಮಾಡಬಾರ್ದಂತ ಈಗ ತಡೆಗಟ್ಟಲಿಕ್ಕೆ ಫಸ್ಟ್ ಏಡ್, ನೀವು ಫಸ್ಟ್ ಏಡ್ ಕೊಡಿ, ಬೇಕಾದ್ರೆ ಸೋಪ್ ಆ್ಯಂಡ್ ವಾಟರ್ಲಿ ಆ ಜಾಗವನ್ನು ವಾಶ್ ಮಾಡಿ. ಮತ್ತೆ ಪೇಷಂಟನ್ನು ಅಲ್ಗಾಡ್ಲಿಕ್ಕೆ ಬಿಡಬಾರ್ದು, ಅವರು ನಿಶ್ಚಲ ಸ್ಥಿತಿಯಲ್ಲಿ ಇರಬೇಕು. ನಾನು ಈಗಾಗಲೇ ಹೇಳಿದೆ, ಫ್ರಾಕ್ಚರಲ್ಲಿ ನೀವು ಹೇಗೆ ಮಾಡ್ತಾರೆ ಅದೇ ರೀತಿ ಆ ಕಚ್ಚಿದ ಭಾಗವನ್ನು ಮೂವ್ಮೆಂಟ್ ಕೊಡಲಿಕ್ಕಿಲ್ಲ, ಚಲನೆ ಕೊಡಲಿಕ್ಕಿಲ್ಲ. ಮತ್ತೆ ಯಾವುದೇ ಅದಕ್ಕೆ ಹಗ್ಗ ಕಟ್ಟುದು ಅದೆಲ್ಲ ಕಟ್ಟಲಿಕ್ಕೆ ಇಲ್ಲ. ಹಾಸ್ಪಿಟ್ಲಿಗೆ ಬಂದ ಕೂಡಲೇ ನಾವು ರೋಗ ಲಕ್ಷಣ ನೋಡಿ ಅದಕ್ಕೆ ಸರಿಯಾಗಿ ಆ್ಯಂಟಿ snake ವಿನಮ್ ಕೊಡಬೇಕಾ ಬೇಡ ಅಂತ ನಾವು ಕೂಡಲೇ ಡಿಸೈಡ್ ಮಾಡಿ ಅದನ್ನು ಸ್ಟಾರ್ಟ್ ಮಾಡ್ತೇವೆ. ಅವರು 3-4 ಗಂಟೆ ನಂತರ ಬಂದರೆ ಬೇರೆ ಎಲ್ಲ ಕಿಡ್ನಿ ಫೇಲ್ ಆಗ್ತದೆ, ಶ್ವಾಸಕೋಶ ಫೇಲಿಯರ್ ಆಗ್ತದೆ, ಅವರಿಗೆ ತುಂಬ ಕಷ್ಟ ಆಗ್ತದೆ. ಅಂಥದ್ದು ಟೈಮಲ್ಲಿ ನಾವೇನು ಮಾಡ್ತೇವೆ ಹೇಳಿದ್ರೆ ವೆಂಟಿಲೇಟರ್ ಸಪೋರ್ಟ್ ಬೇಕಾಗ್ತದೆ.
ಉಸಿರಾಟದ ವ್ಯವಸ್ಥೆ ಬೇಕಾಗುತ್ತೆ.
ಹೌದು, ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಾವು ಕೂಡಲೇ ಹೈಯರ್ ಸೆಂಟರ್ಗೆ ರೆಫರ್ ಮಾಡ್ತೇವೆ. ಅದಕ್ಕೆ ನಾನು ಹೇಳಿದ್ದು ಗೋಲ್ಡನ್ ಅವರಲ್ಲಿ ಬಂದರೆ we can, I think patient will survive. If he comes late, I think ನಾವು ಕೂಡಲೇ ಹೈಯರ್ ಸೆಂಟರ್ ಕಳಿಸ್ಬೇಕು, ಯಾಕಂದರೆ ವೆಂಟಿಲೇಟರ್ ಬೇಕಾಗ್ತದೆ.
ಮತ್ತು ಈ ಜೀವನ ಶೈಲಿ ಕಾಯಿಲೆಗಳು ಕೂಡ ಕೆಲವ್ರಿಗೆ ಇರ್ತವೆ, ಅವ್ರಿಗೆ ಪ್ರತಿರೋಧಕ ಶಕ್ತಿನೂ ಸ್ವಲ್ಪ ಕಡಿಮೆ ಆಗಿರುತ್ತೆ ಅಂತ ಹೇಳ್ಬೋದು. ಅಂಥವ್ರು ಇನ್ನೂ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ.
ಹೌದು, ಇಲ್ಲಿ ಅದೇ ಹೇಳಿದೆ ನಾನು, ಹಾವು ಕಚ್ಚಿದ ಮೇಲೆ ಪ್ರತಿರೋಧಕ ಶಕ್ತಿ ಉತ್ಪತ್ತಿ ಆಗಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ ನಮ್ಮ ಬಾಡಿಗೆ. ಸೊ ಅದಕ್ಕೋಸ್ಕರ ನಾವು ಆಲ್ರೆಡಿ ಅದು ಆ್ಯಂಟಿ snake ವೆನಮ್ ಅಂದರೆ ಆಲ್ರೆಡಿ ಆ್ಯಂಟಿಬಾಡಿ ಪ್ರತಿರೋಧಕ ಶಕ್ತಿ ಇರುವಂಥದ್ದು ಔಷಧ ಅದು. ಸೊ ಆದ್ದರಿಂದ ವಿಷವನ್ನು ಅದು ಕಡಿಮೆ ಮಾಡ್ತಾ ಹೋಗ್ತದೆ. ಮತ್ತೊಂದು ಇಲ್ಲಿ ಅಂತ ಹೇಳಿದ್ರೆ ಏನು ಮಾಡಬಾರ್ದು ಹೇಳಿದರೆ, ರೈತರೆಲ್ಲ ನೆಲದಲ್ಲಿ ಬಯಲಲ್ಲಿ ನಿದ್ರೆ ಮಾಡೋದು, ಓಪನ್ ಸ್ಪೇಸಲ್ಲಿ ಅದು ಮಾಡಬಾರ್ದು. ಮತ್ತು ಮನೆ ಒಳಾಂಗಣ ಅಥವಾ ಹೊರಾಂಗಣ ಬಹಳ ಸ್ವಚ್ಛತೆಯಿಂದ ಇರಬೇಕು. ನಮ್ಮ ಸರೌಂಡಿಂಗ್ ಇಲಿ ಹೆಗ್ಗಣಗಳು ಮುಕ್ತವಾದರೆ ಅದು ಒಳ್ಳೆಯದು, ಯಾಕಂದರೆ ಅವುಗಳಿಗೆ ಬೇಕಾದ ಇಲಿ ಮತ್ತು ಹೆಗ್ಗಣ ಮಾತ್ರ, ಅದಿದ್ದರೆ ಮಾತ್ರ ಅವುಗಳು ಬರ್ತವೆ. ಮತ್ತೊಂದು, ನಿಮ್ಮಲ್ಲಿ ಏನಾದರೂ ಗೋಡೆಯಲ್ಲಿ ಬಿರುಕು ಅಥವಾ ಸಣ್ಣ ಸಣ್ಣ ಬಿಲೆಗಳಲ್ಲಿ ಮನೆ ಹತ್ರ ಇದ್ದರೆ ಅದನ್ನು ಮುಚ್ಚಿ. ಮತ್ತು ಹಾವುಗಳನ್ನು ಯಾವಾಗಲೂ ಗೌರವಿಸಿ. ಅವುಗಳು ನಾನು ಈಗಾಗಲೇ ಹೇಳಿದೆ ಬಹಳ ಸೌಮ್ಯ, ಸೊ ನೋಡಲಿಕ್ಕೂ ಸಹ ಬಹಳ ಚಂದ. ನಾವು ಅವರಿಗೆ ಆಕ್ರಮಣ ಮಾಡಿದರೆ ಅವರು ನಮ್ಮ ಮೇಲೆ ಆಕ್ರಮಣ ಮಾಡ್ತಾರೆ, ಇಲ್ಲದ್ರೆ ಅವುಗಳು ಅವರಷ್ಟಕ್ಕಿರ್ತವೆ. ಅಥವಾ ನಿಮಗೆ ಓಡಿಸ್ಲಿಕ್ಕಾದರೆ ಓಡಿಸ್ಬೋದು, ಅಥವಾ ಹಾವು ಹಿಡಿಯೋರನ್ನು ಯಾರನ್ನು ಕರೆದ್ರೆ ಅವರು ಅದನ್ನು ಕೊಂಡೋಗ್ತಾರೆ. ದಯವಿಟ್ಟು ಹಾವು ಕಚ್ಚಿದೆ ಅಂತ ನೀವು ಹೆದರೋ ಅವಶ್ಯಕತೆ ಇಲ್ಲ. ನಾವು ತುಂಬ ಕಡೆ ನೋಡಿದ್ದೇವೆ ಹಾವು ಕಚ್ಚಿ, ಅದು ನಾರ್ಮಲಿ ಹಾವು ಕಚ್ಚಿದ್ದು ಸಹ ಅಲ್ಲ, ಓಕೆ, ಸೊ ನಾಚಿಕೆ ಮುಳ್ಳು ಕಚ್ಚಿ ಹಾವು ಅಂತ ಹೇಳಿ ಸತ್ತವರು ನಾವು ನೋಡಿದ್ದೇವೆ.
ಹೆದರಿಕೆ,
ಹೆದರಿಕೆ ಅಂದ್ರೆ ಜನರು ಅಲ್ಲಿ ಹತ್ತಿದ ಜನರು ನಮ್ಮ ಭಾರತ ದೇಶದಲ್ಲಿ ಗೊತ್ತುಂಟು, ಪ್ರತಿಯೊಬ್ಬರು ನಮ್ಮ ಸೊಸೈಟಿ ಸಮಾಜದಲ್ಲಿ ಏನಂತ ಹೇಳಿದ್ರೆ, ಅದು ಕಚ್ಚಿದ್ರೆ ಇದಾಗ್ತದೆ, ಅದು ಅಲ್ಲಿ ಆ ಸ್ಪಾಟಲ್ಲಿ ಮಾತಾಡ್ತಾರೆ. ಅದನ್ನು ನಾವು ಯಾವುದು ಮಾತಾಡಬಾರ್ದು. ನಿಮಗೆ ಅವಕಾಶ ಇದ್ದರೆ, ಆಸ್ಪದ ಇದ್ದರೆ ನೀವು ಪೇಷಂಟಿಗೆ ಧೈರ್ಯ ತುಂಬಿ ಮತ್ತೆ ಹೇಳಿ. ನೀವು ಹಾವು ನೋಡಿದ್ರೆ ಸಹ ಪೇಷಂಟಿಗೆ ಹೇಳಬೇಡಿ ಹಾವು ಅಂತೇಳಿ. ಆ ರೀತಿ ನೀವು ಅವರಿಗೆ ಧೈರ್ಯ ತುಂಬಬೇಕಾಗ್ತದೆ. ಮತ್ತೆ ಕಚ್ಚಿದ ಭಾಗ ಯಾವಾಗಲೂ ಚಲನೆ ಮಾಡಬೇಡಿ, ಪೇಷಂಟಿಗೆ ನಡಿಲಿ ಬಿಡಬೇಡಿ, ಓಡ್ಲಿಕ್ಕೆ ಬಿಡಿ. ಉದಾಹರಣೆ ಒಂದು ಕ್ವಶನ್ ಹೇಳ್ತೀರಿ, ಗುಡ್ಡ ಪ್ರದೇಶದಲ್ಲಿ ಆಂಬುಲೆನ್ಸ್ ಬರಲಿಕ್ಕೆ ಜಾಗ ಇಲ್ಲ, ತೊಂದರೆ ಇಲ್ಲ. ನಾಗರ ಹಾವು ಕಚ್ಚಿದನ್ನು ನೀವು ಬೈಕಲ್ಲಿ ಕೂತ್ಕೊಳ್ಳಿಸಿ, ಫ್ರಂಟ್ ಒಬ್ಬರು ಡ್ರೈವ್ ಮಾಡ್ತಾರೆ, ಸೊ ಹಿಂದೆ ಒಬ್ಬರು ಕೂತ್ಕೊಳ್ತಾರೆ, ಮಿಡ್ಲಲ್ಲಿ ಪೇಷಂಟ್ ಇರ್ತಾರೆ. ಅಟ್ಲೀಸ್ಟ್ 30 ಮಿನಿಟ್ಸಲ್ಲಿ ಅವನು ಬೈಕಲ್ಲಿ ಬರ್ಬೋದು, ಯಾಕಂದರೆ ಅವನಲ್ಲಿ ಕೂತ್ಕೊಂಡಿರ್ತಾನೆ. ಈಗ ಬಹಳ ಖುಷಿ ಆಯ್ತು ನನಗೆ, 5ನೇ ಕ್ಲಾಸ್ ಮಕ್ಕಳ ಟೆಕ್ಸ್ಟ್ ಬುಕ್ಕಲ್ಲಿ ಈಗ ಇದರ ಬಗ್ಗೆ ಉಂಟು. ಹಾವುಗಳು ಅಂದರೆ ಏನು, ವಿಷಪೂರಿತ ಹಾವುಗಳು ಯಾವುದು, ವಿಷವಲ್ಲದ ಹಾವುಗಳು ಯಾವುದು, ಹಾವು ಕಡಿತ ಆದರೆ ಏನು ಮಾಡಬೇಕು. ಸೊ ಬಹಳ ಚಂದ ಮಾಡಿ ಆ ಕರಿಕ್ಯುಲಮ್ನಲ್ಲಿ ಈಗ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
ಅಂದರೆ ಅರಿವು ಮೂಡಿಸುವಂತ ಒಂದು ಕೆಲಸವನ್ನು ಮಾಡಲಾಗ್ತಾ ಇದೆ.
ಹೌದು, ಪಠ್ಯಪುಸ್ತಕದಲ್ಲಿ ಬಂದಿದೆ. ಮತ್ತೊಂದು ಯಾವುದು ಈಗಾಗಲೇ ಹೇಳಿದೆ, ಆಹಾರ ಪಾನೀಯ ಯಾವುದು ನೀಡಬಾರ್ದು, ಯಾಕಂದರೆ ನಾವು ಹಾಸ್ಪಿಟಲ್ IV drips ಎಲ್ಲ ಸ್ಟಾರ್ಟ್ ಮಾಡ್ತೇವೆ.
ಈ ರೀತಿಯಾಗಿ ನಾವು ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ.
ಹೌದು, ಹೆದರೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇದಕ್ಕೆ 100% ಮದ್ದುಂಟು, 100% ಔಷಧ ಉಂಟು. ಆದರೆ ನೀವು ಎಷ್ಟು ಬೇಗ ಬರ್ತೀರಿ ಅಷ್ಟು ಒಳ್ಳೆಯದು.
ಇನ್ನು ನಮ್ಮ ಜನ ಈ ಜೇನ್ನೊಣಗಳ ಒಂದು ದಾಳಿಗೂ ಕೂಡ ತುತ್ತಾಗ್ತಾ ಇರ್ತಾರೆ. ಜೇನ್ನೊಣಗಳ ಕಡಿತ ಎಷ್ಟು ಮಟ್ಟಿಗೆ ತೊಂದರೆ ಆಗುತ್ತೆ ನಮಗೆ ಅಂತೀರಿ?
ಜೇನುನೊಣಗಳು ಸಹ ಅದೇ ರೀತಿ ಎಲ್ಲಿ ಉದ್ಯಾನವನ ಉಂಟು, ಎಲ್ಲಿ ಸ್ವಲ್ಪ ಫಾರೆಸ್ಟ್ ಉಂಟು, ಅಥವಾ ನಮ್ಮ ಕೃಷಿ ಚಟುವಟಿಕೆ ಅಲ್ಲಿ ಮರಗಳೆಲ್ಲ ಇರ್ತದೆ, ಇವೆಲ್ಲ ಜೇನುಗೂಡುಗಳು. ಅವುಗಳು ಯಾವುದೇ ಪಕ್ಷಿಗಳ ಅದಕ್ಕೆ ಉಪದ್ರ ಮಾಡೋದು, ಯಾರೋ ಕಲ್ಲು ಬಿಸಾಡೋ ಹಾಗೆ ಮಾಡಿ ಜೇನುಹುಳುಗಳು ನಾರ್ಮಲ್ ನಮ್ಮ ಮೇಲೆ ಆಕ್ರಮಣ ಮಾಡಲಿಕ್ಕೆ ಬರ್ಬೋದು.
ಕೆಲವು ಸಂದರ್ಭದಲ್ಲಿ ಬೆಂಕಿ ಹಿಟ್ಟು ಹೊಗೆ ಬಂದಾಗಲೂ ಬರ್ತವೆ.
ಹೌದು ಹೌದು, ಆ ಟೈಮ್ ನಾರ್ಮಲಿ ಅದಕ್ಕೆ ಫಸ್ಟ್ ಏಡ್ ಏನಿದೆ ಅಂತ ಹೇಳಿದರೆ ನಾವು ನೆಲದಲ್ಲಿ ಮಲಗಬೇಕು, ಯಾಕಂದರೆ ಅವುಗಳು ಆ ಹೈಟಿಗೆ ಬರೋದಿಲ್ಲ. ನಾವು ಒಂದು ಕ್ರಿಕೆಟ್ ಗ್ರೌಂಡಲ್ಲಿ ನೋಡಿರ್ಬೋದು, ಯಾವುದೋ ಒಂದು ಕ್ರಿಕೆಟ್ ಗ್ರೌಂಡಲ್ಲಿ ಒಂದು ಸಾರಿ ಹನಿ ಬಿ ಅಟ್ಯಾಕ್ ಆಗುವ ಎಲ್ಲ ಕ್ರಿಕೆಟ್ ಆಡುವವರು ಅಲ್ಲಿ ಮಲಗಿದ್ರು ಗ್ರೌಂಡಲ್ಲಿ. ಸೊ ಅದು ಒಂದು ಹೌದು, ಮಲಗಬೇಕು, ಅದು ಫಸ್ಟ್ ಏಡ್.
ಅಂದರೆ ಮುಖವನ್ನು ನೆಲದ ಕಡೆ ಮಾಡಿಕೊಂಡು ನಾವು ಮಲಗಬೇಕು.
ಯಾಕಂದರೆ ಆ ಲೆವೆಲಿಗೆ ಜೇನುನೊಣಗಳು ಬರುವುದಿಲ್ಲ, ಅವುಗಳ ಹೈಟ್ ಸ್ವಲ್ಪ ರೇಂಜ್ ಜಾಸ್ತಿ. ಎರಡನೇದ್ದು, ಕಚ್ಚಿದ ಜಾಗದಲ್ಲಿ ಒಂದು ಕಪ್ಪು ಸ್ಟಿಂಗ್ ಇರ್ತದೆ. ಅದು ನಾರ್ಮಲಿ ನಾವು ಸ್ವಲ್ಪ ಫೇರ್ ಇದ್ದರೆ ನಮಗೆ ಕರೆಕ್ಟ್ ಕಾಣ್ತದೆ, ಮತ್ತು ಸ್ವಲ್ಪ ಕೆಂಪಿರ್ತದೆ ಅಲ್ಲಿ ಆ ಜಾಗ. ಅದನ್ನು ಸ್ವಲ್ಪ ಸ್ಟಿಂಗನ್ನು ಅದು ನಮ್ಮ ಉಗುರಲ್ಲೇ ತೆಗಿಲಿಕ್ಕೆ ಆಗ್ತದೆ. ಸೊ if have, ಹೌದು, ಮುಳ್ಳುಂಟು, ಅದನ್ನು ನಾವು ಒಳ್ಳೆ ಉಗುರಿದ್ರೆ ಅದರಲ್ಲಿ ತೆಗಿಬೋದು.
ಅಂದರೆ ಒಂದು ಮುಳ್ಳನ್ನು ಬಿಡುತ್ತದು.
ಸ್ಟಿಂಗ್ ತೆಗೆದ್ರೆ ಆಯಿತು, ಏನು ಪ್ರಾಬ್ಲಮ್ ಇಲ್ಲ. ಸ್ಟಿಂಗ್ ಅಲ್ಲಿ ಇದ್ದರೆ ತುಂಬ ಊತ ಬರ್ತದೆ, ರೆಡ್ನೆಸ್ ಆಗ್ತದೆ, ಉಸಿರಾಟ ಕಷ್ಟ ಆಗ್ತದೆ. ಸೊ ಅಂತೆಲ್ಲ ಸಮಸ್ಯೆ ಆಗ್ತದೆ. ಮತ್ತು ಒಂದು ಹನಿ ಬಿ ಕಟ್ಟಿದ್ರೆ ಏನಾಗೋದಿಲ್ಲ, ಮಲ್ಟಿಪಲ್ ಹನಿ ಬಿ ಕಚ್ಚಿದರೆ ಮಾತ್ರ ತೊಂದರೆ ಆಗ್ತದೆ ನಾವು.
ಮತ್ತೆ ಈ ಹೆಜ್ಜೇನು ಅಂತ ಕೇಳ್ತಾ ಇರ್ತೀವಿ, ಬಹಳ ಅವು ಒಂದು ರೀತಿ ಗುಂಪು ಗುಂಪಾಗೇನೆ ನಮ್ಮ ಮೇಲೆ ದಾಳಿ ಮಾಡ್ತವೆ. ಅವಾಗ ಬಹಳ ಎಚ್ಚರಿಕೆ ವಹಿಸಬೇಕಾಗತ್ತೆ.
ಹೌದು, ಅದೇ ಆ ಟೈಮಲ್ಲಿ ಅದೇ ನಿಮ್ಮ ಮೈಂಡ್ ಹೇಗಿರ್ತದೆ ಅದು ಬಹಳ ಇಂಪಾರ್ಟೆಂಟ್. ನಿಮಗೆ ಪ್ರೊಟೆಕ್ಷನ್ ಮಾಡಲಿಕ್ಕಾದರೆ ನಿಮ್ಮ ಹತ್ರ ಏನಾದರೂ ಬಟ್ಟೆ ಗಿಟ್ಟೆ ಇದ್ದರೆ ನಮ್ಮ ಎಕ್ಸ್ಪೋಸ್ ಏರಿಯಾ ನಾರ್ಮಲಿ ಮುಖ ಮತ್ತು ಸ್ವಲ್ಪ ಕೈ ಮತ್ತು ಕಾಲುಗಳು ಅದನ್ನು ಕವರ್ ಮಾಡಲಿಕ್ಕಾದರೆ ಮಾಡ್ಬೋದು. ಇಲ್ಲಾಂದರೆ ಕೂಡಲೇ I think ಹಾಸ್ಪಿಟ್ಲಿಗೆ ಬಂದರೆ ನಾವು ಒಂದೊಂದು ಸ್ಟಿಂಗ್ ತೆಗೆದು ಇದು ಮಾಡ್ತೇವೆ.
ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗೋದು ಬಹಳ ಮುಖ್ಯ.
ಹೌದು ಹೌದು, ಲೋಕಲ್ ಅಲ್ಲಿ ನೀವು ಬರುವಾಗಲೇ ಸೋಪ್ ಆ್ಯಂಡ್ ವಾಟರ್ಲಿ ವಾಶ್ ಮಾಡ್ಬೋದು. ನೀವು ಅಲ್ಲಿ ಬರುವಾಗಲೇ ಆನ್ the way ಸ್ವಲ್ಪ ಅದು ಸ್ಟಿಂಗ್ ತೆಗಿಬೋದು, ಆನ್ the way ನೀವು ಸ್ಟಿಂಗ್ ಎಲ್ಲ ತೆಗಿತಾ ಬರ್ಬೋದು, ಅದು ಕಾಣ್ತದೆ ಸ್ಟಿಂಗ್.
ಅಂದರೆ ಜೇನುನೊಣಗಳಿಗೆ ಚಿಕಿತ್ಸೆ ಕೊಡ್ಬೋದು.
ಅದು ಕೊಡ್ಬೋದು 100%. ಆದರೆ ಅದೇ ಅಲ್ಲಿ ಸಹ ಟೈಮ್ is very crucial. ನಾವು ಬ್ಯಾಂಗ್ಳೂರು ಲಾಲ್ಬಾಗ್ ಕಬ್ಬನ್ ಪಾರ್ಕಲ್ಲೇ ನೋಡಿದ್ದೇವೆ, ಒಂದು ಹುಡುಗಿಗೆ ಕಚ್ಚಿ ಸುತ್ತ ಇದ್ದ ಜನ ಯಾವುದು ಫಸ್ಟ್ ಏಡ್ ಎಲ್ಲ ಮಾಡ್ತಾ ಇರೋದಿಲ್ಲ, ನಾವು ಹೆಲ್ಪ್ ಮಾಡಬೇಕಾಗ್ತದೆ.
ಇನ್ನೊಂದು ನಾವು ನೋಡುವಂಥದ್ದು ಅಂದರೆ ಚೇಳುಗಳು. ಚೇಳುಗಳು ಕೂಡ ಕಚ್ತವೆ, ಮನೆಯಲ್ಲಾಗ್ಬೋದು ಅಥವಾ ಜಮೀನಲ್ಲಾಗ್ಬೋದು.
ಹೌದು
ವಿಶೇಷವಾಗಿ ಕಲ್ಲು ಜಮೀನಿರುತ್ತೆ, ಕಲ್ಲುಗಳ ಕೆಳಗಡೆ ಇರ್ತವೆ.
ಹೌದು ಹೌದು,
ಅವುಗಳಿಂದ ಎಷ್ಟು ಮಟ್ಟಿಗೆ ನಮಗೆ ಪ್ರಾಣಾಪಾಯ ಆಗ್ಬೋದು?
ಪ್ರಾಣಾಪಾಯ ಬಹಳ ಕಮ್ಮಿ. ನೀವು ನಾಗರಾವು ಮಂಡಲ್ ಹಾವುತಿಲ್ ಕಂಪೇರ್ ಮಾಡಿದರೆ ಏನೂ ಇಲ್ಲ ಇದು. ಆದರೆ ಅಲ್ಲಿ ಇಲ್ಲಿ ಆಗ್ತದೆ, ಬಹಳ ಕಮ್ಮಿ. ಹಾಸ್ಪಿಟ್ಲಿಗೆ ನಾವು ಕೆಲವೆಲ್ಲ ಚೇಳು ನೋಡಿದ್ದೇವೆ, ಆದರೆ ಇಲ್ಲಿ ಏನಿಲ್ಲ. ಅವರಿಗೆ ಏನು ತೊಂದರೆ ಆಗ್ತದೆ ನಾವು ಅದಕ್ಕೆ ಸರಿಯಾಗಿ, ಈಗ BP ಜಾಸ್ತಿ ಆಗ್ತದೆ, ನಾವು BPನ ಕಂಟ್ರೋಲ್ ಮಾಡ್ತೇವೆ. ತುಂಬ ಬೆವರ್ತಾರೆ, ನಾವು ಅದಕ್ಕೆ ಆ್ಯಂಟಿಸಿಂಪೆಥೆಟಿಕ್ ಒಂದು ಡ್ರಗ್ ಕೊಡ್ತೇವೆ. ಮತ್ತು ತುಂಬ ಚರ್ಮ ಎಲ್ಲ ಕೆಂಪಾಗೋದು, ನಾವು ಅದಕ್ಕೆ ಆ್ಯಂಟಿಸ್ಟಮಿನ್ ಕೊಟ್ಟು ಸೊ ಅದಕ್ಕೆ ಸಂಪೂರ್ಣ ಗುಣಮುಖ ಮಾಡ್ಬೋದು.
ಚೇಳಿಂದು ಅಂತ ಏನು ಸಮಸ್ಯೆ?
ಹಾಂ ಹೌದು, ಏನು ಹೆದರುವ ಅವಶ್ಯಕತೆ ಇಲ್ಲ.
ಇನ್ನು ನಾವು ಈ ಕಣಜ ಅಥವಾ ಕಡಜ ಅಥವಾ ವ್ಯಾಸ್ಪ್ಸ್ ಕೂಡ ನೋಡ್ತಾ ಇರ್ತೀವಿ. ಅವು ಕೂಡ ಜೇನುನೊಣಗಳ ರೀತಿಯಲ್ಲೇ ಗೂಡನ್ನು ಕಟ್ಟಿರ್ತವೆ. ಕೆಲವು ಸಂದರ್ಭದಲ್ಲಿ ಒಂದು ಅಚಾತುರ್ಯದಿಂದ ಅವು ತೊಂದರೆಗೆ ಒಳಗಾಗಿ ನಮ್ಮ ಮೇಲೆ ದಾಳಿ ಮಾಡ್ತವೆ. ಏಕೆಂದರೆ ಅವುಗಳು ಬಹಳ ವಿಷಪೂರಿತ ಕೀಟಗಳು ಅಂತ ಕೇಳಿದ್ವಿ. ಅವುಗಳ ಚಿಕಿತ್ಸೆ ಹೇಗೆ ಅಂತೀರಿ ಇವು ಕಚ್ಚಿದಾಗ?
ಹಾಂ, ಇಲ್ಲಿ ಸಹ ಹಾಗೆ ನಮ್ಮ ಹತ್ರ ಈ ಹಾವುಗಳಿಗಿದ್ದ ಹಾಗೆ ಆ್ಯಂಟಿ snake ವಿನಮ್ ಔಷಧ ಇಲ್ಲ.
ವ್ಯಾಸ್ಪಿಗೆ ಇದು, ಹನಿಬಿಗೆ ಇದು ಅಂತೇಳಿ. ಇಲ್ಲಿ ನಾವು ಪೇಷಂಟ್ಗೆ ಏನು ತೊಂದರೆ ಆಗ್ತದೆ ಅದನ್ನು ನಾವು ಕಂಟ್ರೋಲ್ ಮಾಡಿ ಅವರನ್ನು ಗುಣಮುಖ ಮಾಡಿಸ್ತೇವೆ. ವ್ಯಾಸ್ಪಲ್ಲಿ ಸಹ ಸೇಮ್. ಸೊ ಸಿಂಪಥೆಟಿಕ್ ಡಿಸ್ಚಾರ್ಜ್ ಅಂದರೆ ತುಂಬ ಬೆವರುದು, ತುಂಬ ಹಾರ್ಟ್ ರೇಟ್, ತುಂಬ ಪಾಲ್ಪಿಟೇಷನ್. ಸೊ ಅಂಥದ್ದಾಗುವಾಗ ನಾವು ಅವರನ್ನು ಅಡ್ಮಿಟ್ ಮಾಡಿ ಅವರನ್ನು ಗುಣಮುಖ ಮಾಡಿಸ್ತೇವೆ.
ಏಕೆಂದರೆ ಅವು ಕೂಡ ಗುಂಪು ಗುಂಪಾಗಿ ದಾಳಿ ಮಾಡೋ ಸಾಧ್ಯತೆ ಇರುತ್ತೆ.
ಹೌದು, ಗುಂಪು ಗುಂಪಾಗಿ ಮಾಡ್ತದೆ, ಚಾನ್ಸಸ್ ತುಂಬ ಹೈ. ಆದರೆ ಅದೇ ಅಂದರೆ ಸ್ಟಿಂಗ್ ಅದೆಲ್ಲ ಸ್ವಲ್ಪ ಕಷ್ಟ, ಹನಿಬಿಯಲ್ಲಿ ಸ್ವಲ್ಪ ಸ್ಟಿಂಗ್ ಆದರೆ ಎದ್ದು ಕಾಣುತ್ತೆ, ತೆಗಿಬೋದು. ವ್ಯಾಸ್ಪಲ್ಲಿ ಅಷ್ಟೇನು ಪ್ರಾಣಕ್ಕೆ ಅಪಾಯ ಬಹಳ ಕಮ್ಮಿ ಪರಿಸ್ಥಿತಿ ಬರುವುದು.
ಮತ್ತೆ ಈ ಗೊದ್ದಗಳು ಅಂತೀವಿ, ಕಪ್ಪು ಗೊದ್ದಗಳು ಇರುವೆಗಳಿಗಿಂತ ಸ್ವಲ್ಪ ದೊಡ್ಡದಾಗಿರ್ತವೆ.
ಹ್ಞೂ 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 ಹ್ಞೂ
ಮತ್ತೆ ಕೆಂಜಿಗ ಅಂತೀವಿ, ಕೆಂಪು ಇರುವೆಗಳು ಮರಗಳನ್ನು ಹತ್ತಿದಾಗ ಮರಗಳ ಸುತ್ತಮುತ್ತ ಅವುಗಳು ಜಾಸ್ತಿ ಇರ್ತವೆ.
ಹೌದು, ಅವುಗಳು ಪ್ರಾಣಕ್ಕೆ ಅಪಾಯ ತಂದೊಡ್ಡ ಪರಿಸ್ಥಿತಿ ಬರುವುದಿಲ್ಲ ಅವುಗಳು ಕಚ್ಚಿದಾಗ. ಇಲ್ಲಿ ಏನಾಗ್ತದೆ ಅಂತ ಹೇಳಿ ಸ್ವಲ್ಪ ಎಲರ್ಜಿಕ್ ಅಂದರೆ ಯಾವುದು ಯಾವುದೋ ಒಂದು ಸ್ಟಿಂಗ್ ಬಾಡಿಯಲ್ಲಿ ಇರ್ತದೆ, ಮತ್ತೆ ಏನೋ ಇಂಜೆಕ್ಟ್ ಮಾಡ್ತೇವೆ.
ಚರ್ಮಕ್ಕೆ.
ಸೊ ಪ್ರಾಣಕ್ಕೆ ಅಪಾಯ ಬರುವ ಸ್ಥಿತಿ ಬರುವುದಿಲ್ಲ ಇವುಗಳಲ್ಲಿ. ನಾರ್ಮಲಿ ನಮಗೆ ಸಹ ಪೇಷಂಟ್ ಹೇಳ್ತಾ ಇರ್ತಾರೆ ವ್ಯಾಸ್ಪ್ ಕಚ್ಚಿದ್ದು, ಹನಿಬಿ ಕಚ್ಚಿದ್ದು ಅಂತೇಳಿ. ನಾವು ಕೂಡಲೇ ಅದಕ್ಕೆ ಏನು ತೊಂದರೆ ಆಗ್ತದೆ ಅದನ್ನು ನಾವು ಕಡಿಮೆ ಮಾಡಿ ಅವರನ್ನು ಗುಣಮುಖ ಮಾಡ್ತೇವೆ.
ಇನ್ನು ಈ ಜೇಡುಗಳು ಕೂಡ ವಿಷಪೂರಿತ ಆಗಿರ್ತವೆ.
ಅದು ಸ್ಟಿಂಗ್ 1-5 ಮಿನಿಟ್ ನಮ್ಮ ಚರ್ಮದಲ್ಲಿದ್ದರೆ, ಕೈಯಲ್ಲಿ ಎಲ್ಲಿಯಾದ್ರೂ ಇದ್ದರೆ ಫುಲ್ ಊತ ಆಗ್ತದೆ, ಕೆಂಪಾಗ್ತದೆ, ಮುಖ ಎಲ್ಲ ಹನುಮಾನ್ ಆಗಿ ಆಗ್ತದೆ ಎಲ್ಲ. ಅಂದರೆ ಅದು ಎಲರ್ಜಿಕ್. ಅದು once you remove the sting problem ಆಗ್ತದೆ. ಅಥವಾ ನಾವು ಎಲರ್ಜಿ ಆಗದಾಗೆ ಮದ್ದು ಕೊಡ್ತೇವೆ.
ಅಂದರೆ ಸ್ಪೈಡರ್ಸು,
ಸ್ಪೈಡರ್ಸಲ್ಲಿ ಸಹ ಸೇಮ್ ಎಲರ್ಜಿಕ್ ರಿಯಾಕ್ಷನ್ಸ್ ಆಗೋದು. ಸೊ ನಾವು ಅದಕ್ಕೆ ಎಲರ್ಜಿಕ್ ರಿಯಾಕ್ಷನ್ ಕಡಿಮೆ ಮಾಡಲಿಕ್ಕೆ ಔಷಧನ ಕೊಡ್ತೇವೆ.
ಅಂದರೆ ಇವುಗಳ ಹಾವಳಿ ಸ್ವಲ್ಪ ಕಡಿಮೆನೆ ಅಂತಲೇ ಹೇಳ್ಬೋದು.
ಹೌದು, ಭಾಳ ಕಮ್ಮಿ ಸ್ಪೈಡರ್ bite ಭಾಳ ಕಮ್ಮಿ. ಮತ್ತು ಅದೇ ಪ್ರಾಣಕ್ಕೆ ಏನು ಅಪಾಯ ಇಲ್ಲ. ಈ ಜೇನುನೊಣ ಈಗಾಗಲೇ ಹೇಳಿದ ಮಲ್ಟಿಪಲ್ ಕಚ್ಚಿದರೆ ಅಪಾಯ ಇರ್ಬೋದು.
ಕಣಜಗಳು ಅಷ್ಟೇ.
ಅದೇ ಕಣಜಗಳು ಸಹ. ಮತ್ತು ಬೇರೆ ಪ್ರಾಣಕ್ಕೆ ಅಪಾಯ ತರುವಂಥ ಪರಿಸ್ಥಿತಿ ಬರುವುದಿಲ್ಲ. ಈ ಹಾವುಗಳಲ್ಲಿ ಬಂದಷ್ಟು ಇವುಗಳು ಏನೂ ಅಲ್ಲ ಅವುಗಳ ಎದುರಿಗೆ.
ಒಟ್ಟಾರೆ ಏನು ಹೇಳೋದಕ್ಕೆ ಬಯಸ್ತಾರ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ?
ನಾನು ಒಂದೇ ಹೇಳುದು, ಹಾವುಗಳು ಸಹ ನಮ್ಮ ಹಾಗೆ ಪರಿಸರದಲ್ಲಿರುವವರು, ಅವುಗಳು ಸಹ ನಮಗೆ ಬೇಕು.
ಜೀವಿಗಳು.
ನಮ್ಮ ಪರಿಸರದ ಚೈನಲ್ಲಿ ಅವುಗಳು ಸಹ ಭಾಳ ಇಂಪಾರ್ಟೆಂಟ್. ನಾರ್ಮಲಿ ಅವುಗಳು ನಮಗೆ ಏನು ಮಾಡೋದಿಲ್ಲ. ನೋಡಿದರೆ ನೀವು ನಿಮ್ಮ ದಾರಿಯಲ್ಲಿ ಹೋಗಿ, ಅವುಗಳು ಅವುಗಳ ದಾರಿಯಲ್ಲಿ ಹೋಗ್ತವೆ. ಮತ್ತು ಅವುಗಳಿಗೆ ಏನು ಹಾಳು ಮಾಡಬೇಡಿ, ಕೆಣಕಬೇಡಿ, ಕೊಲ್ಲಬೇಡಿ. ಓಕೆ, ಸೊ ಏನು ಅವಶ್ಯಕತೆ ಇಲ್ಲ. ನಾರ್ಮಲಿ ಅವುಗಳು ಅವುಗಳಷ್ಟಕ್ಕೆ ಹೋಗ್ತವೆ. ತಪ್ಪಿ ತಪ್ಪಿ ಇಲ್ಲಿ ಅದು ಕಚ್ಚಿದ್ರೆ ನಾನು ಈಗಾಗಲೇ ಏನು ಮಾಡಬೇಕಂತ ಹೇಳಿದ್ದೇನೆ. ಮಕ್ಕಳಿಗೆ ಸ್ವಲ್ಪ ಕೆಣಕೋ ಅಭ್ಯಾಸ ಜಾಸ್ತಿ ಹಾವುಗಳಿದ್ರೆ ಸೊ ಕೆಣಕಲಿಕ್ಕೆ ಹೋಗಬೇಡಿ, ಅದನ್ನು ನಾವು ಮಕ್ಕಳಿಗೆ ಹೇಳಬೇಕಾಗ್ತದೆ. ಸೊ ಆದ್ದರಿಂದ ಇದರ ಬಗ್ಗೆ ಸ್ವಲ್ಪ ಪ್ಯಾಷನ್ ಆಗಿ ಅದರ ಬಗ್ಗೆ ತಿಳುವಳಿಕೆ ಪಡೆಯುವುದು ಒಳ್ಳೆಯದು.
ಆತ್ಮೀಯ ಕೇಳಿದರೆ, ತಮಗೆ ಈ ಹಾವು ಮತ್ತು ಇತರ ವಿಷಜಂತುಗಳ ಚಿಕಿತ್ಸೆ ಬಗ್ಗೆ, ಅವುಗಳ ಕಡಿತದ ಪರಿಣಾಮದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರನ್ನು ಅವರ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9686694425.
ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9686694425. ತುಂಬ ಸಂತೋಷ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ, ತಾವಿದುವರೆಗೂ ನಮ್ಮ ಕೇಳುಗರಿಗೆ ಈ ಹಾವು ಮತ್ತು ಇತರ ವಿಷಜಂತುಗಳ ಕಡಿತದ ಪರಿಣಾಮ ಮತ್ತು ಅದಕ್ಕೆ ಏನೆಲ್ಲ ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
Thank you, thank you.
ರೈತ ಬಾಂಧವರೇ, ಇದುವರೆಗೆ ಹಾವು ಮತ್ತು ಇತರ ವಿಷ ಜಂತುಗಳ ಕಡಿತಕ್ಕೆ ಚಿಕಿತ್ಸೆ ಈ ಕುರಿತು ಕೊಡಗು ಜಿಲ್ಲೆ ಮಡಿಕೇರಿಯ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಸಮುದಾಯ ಆರೋಗ್ಯ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.